ಎಲ್ಲರಿಗೂ ನಮಸ್ಕಾರ ಇವತ್ತು ಒಂದು ಡಿಬೇಟ್ ಟು ನೈನ್ ಡಿ ಟಿವಿಯಲ್ಲಿ ನೀಟ್ ಬಗ್ಗೆ ನೀಟ್ ಸ್ಕ್ಯಾಮ್ ಏನು ನಡೆದಿದೆ ಅದರ ಬಗ್ಗೆ ಹಾಗೆಯೇ ಹೇಗೂ ಅದರ ಬಗ್ಗೆ ಮಾತಾಡಿದ್ನಲ್ವಾ ನಿಮ್ಮ ಜೊತೆ ಕೂಡ ಆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಲೈವ್ ಬಂದೆ ಡಿಬೇಟ್ ಮುಗ್ದಿದ ತಕ್ಷಣ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ನೀಟ್ ಎಕ್ಸಾಮ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೀಟ್ ಎಕ್ಸಾಮ್ ಬಂದು ದೇಶಾದ್ಯಂತ ಯಾರು ಸೆಕೆಂಡ್ ಪಿ ಯು ಸಿ ಅಥವಾ ಟ್ವೆಲ್ ಸ್ಟ್ಯಾಂಡರ್ಡ್ ಮುಗಿಸಿರ್ತಾರೆ ಅವರಿಗೆ ಎಮ್ ಬಿ ಬಿ ಎಸ್ ಅಥವಾ ಆಯುಷ್ ಅಂದರೆ ಆಯುರ್ವೇದ ಯೋಗ ಯುನಾನಿ ಸಿದ್ಧ ಔಷಧಿ ಹೋಮಿಯೋಪತಿ ಇದಕ್ಕೆ ಅಥವಾ ಡೆಂಟಿಸ್ಟ್ರಿ ಇದಕ್ಕೆ ಎಂಟ್ರೆನ್ಸ್ ತಗೊಳ್ಳೋದಕ್ಕೆ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಬಂದು ನೀಟ್ ಟಿ ನ್ಯಾಷನಲ್ ಎಲಿಜಿಬಿಲಿಟಿ ಆ್ಯಂಡ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಅದರ ಹೆಸರು ಇದನ್ನ ಆ ಮಕ್ಕಳು ಬರೀತಾರೆ ಹನ್ನೆರಡನೇ ಕ್ಲಾಸ್ ಮಕ್ಕಳು ಅಂದರೆ ಏನು ಹದಿನೇಳು ವರ್ಷ ಹದಿನಾರು ಹದಿನೇಳು ವರ್ಷದ ಮಕ್ಕಳು ಹದಿನೆಂಟು ವರ್ಷ ಮ್ಯಾಕ್ಸಿಮಮ್ ಇರುತ್ತೆ ಅವರು ಬರೆಯುವಂಥ ಎಕ್ಸಾಮ್ ಇದು ಏನಾಗಿದೆ ಈ ಸಲ ನೀಟ್ ಎಕ್ಸಾಮ್ ಆದಮೇಲೆ ಯಾವತ್ತೂ ಈ ಒಂದು ನಮ್ಮ ಎಲೆಕ್ಷನ್ ರಿಸಲ್ಟ್ ಬಂತಲ್ವಾ ಪಾರ್ಲಿಮೆಂಟ್ರಿ ಎಲೆಕ್ಷನ್ ರಿಸಲ್ಟ್ ಅವತ್ತಿನ ದಿನಾನೇ ನೀಟ್ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿಬಿಡ್ತಾರೆ ಅದು ಆ್ಯಕ್ಚುಲಿ ಸ್ವಲ್ಪ ಬೇಗ ಅನೌನ್ಸ್ ಮಾಡಿಬಿಡ್ತಾರೆ ಅದು ಡ್ಯೂ ಇದ್ದಿದ್ದು ಇಪ್ಪತ್ತನೇ ತಾರೀಕು ಏನೋ ನಾಲ್ಕನೇ ತಾರೀಕು ಐದನೇ ತಾರೀಕು ಅನೌನ್ಸ್ ಮಾಡಿಬಿಡ್ತಾರೆ ಯಾಕೆ ಹಾಗೆ ಮಾಡ್ತಾರೆ ಅಂತಾನು ಹೇಳ್ತೀನಿ ನಿಮಗೆ ಅವಾಗ ಸ್ಟೂಡೆಂಟ್ಸ್ ಎಲ್ಲ ಆಚೆ ಬಂದು ಇದು ಹೇಗೆ ಸಾಧ್ಯ ಅಂತ ಹೇಳ್ತಾರೆ ಆ ಎಕ್ಸಾಮ್ ಇರೋದು ಏಳ್ನೂರ ಇಪ್ಪತ್ತು ಮಾರ್ಕ್ಗೆ ಏಳ್ನೂರ ಇಪ್ಪತ್ತು ಮಾರ್ಕ್ ಗೆ ಏಳ್ನೂರ ಇಪ್ಪತ್ತು ಔಟ್ ಆಫ್ ಔಟು ಅರವತ್ತೇಳು ಜನ ತೆಗೆದಿದ್ದಾರೆ ಇದೇ ಎಕ್ಸಾಮ್ ಅಲ್ಲಿ ಹೋದ ವರ್ಷ ಔಟ್ ಆಫ್ ಔಟ್ ತೆಗ್ದಿದ್ದು ಇಬ್ಬರೇ ಮಕ್ಕಳು ಈ ಸಲ ಅರವತ್ತೇಳು ಮಕ್ಕಳು ತೆಗಿತಾರೆ ದ ವರ್ಸ್ಟ್ ಪಾರ್ಟ್ ಅಂದರೆ ಏಳ್ನೂರಕ್ಕಿಂತ ಜಾಸ್ತಿ ಹೋದ ಸಲ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರಕ್ಕಿಂತ ಜಾಸ್ತಿ ಮುನ್ನೂರು ಜನ ಸ್ಟೂಡೆಂಟ್ಸ್ ತಂದಿದ್ರು ಈ ಸಲ ಎರಡು ಸಾವಿರ ಜನ ತಂದಿದ್ದಾರೆ ಈಗ ವೆಲ್ಕಮ್ ಟು ದ ಬೆಸ್ಟ್ ಪಾರ್ಟ್ ಅದೆಷ್ಟೋ ಸ್ಟೂಡೆಂಟ್ಸು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹದಿನೆಂಟು ಏಳ್ನೂರ ಹತ್ತೊಂಬತ್ತು ತಗ್ಗಿದ್ದಾರೆ ಇದು ಸ್ಟೆಟಿಸ್ಟಿಕಲಿ ಇಂಪಾಸಿಬಲ್ ಯಾಕೆ ಅಂದರೆ ಈ ಒಂದು ನೀಟಲ್ಲಿ ಕರೆಕ್ಟ್ ಆಗಿರೋ ಮಾರ್ಕ್ಸ್ಗೆ ನಾಲ್ಕ್ ಕ್ವೆಶನ್ಗೆ ಆನ್ಸರ್ಗೆ ನಾಲ್ಕು ಮಾರ್ಕ್ ಕೊಡ್ತಾರೆ ತಪ್ಪಾಗಿದ್ರೆ ಒಂದ್ ಮಾರ್ಕ್ ಕಡಿತಾರೆ ಅಂದ್ರೆ ಇವಾಗ ಒಂದು ಸ್ಟೂಡೆಂಟ್ ಒಂದು ಆನ್ಸರ್ ತಪ್ಪಿದ್ರೆ ಎಲ್ಲ ಕರೆಕ್ಟ್ ಇದ್ರೆ ಮಾತ್ರ ಏಳ್ನೂರ ಇಪ್ಪತ್ತು ಬರುತ್ತೆ ಒಂದು ಆನ್ಸರ್ ತಪ್ಪಿದ್ರೆ ನಾಲ್ಕು ಮಾರ್ಕ್ ಹೋಗುತ್ತೆ ಅಂದ್ರೆ ಕರೆಕ್ಟ್ ಆನ್ಸರ್ ಬರಲ್ಲ ಜೊತೆಗೆ ಬಂದಿರೋ ಮಾರ್ಕ್ಸ್ ಅಲ್ಲೂ ಮಾರ್ಕ್ ಹೋಗುತ್ತೆ ಅಂದ್ರೆ ಏಳ್ನೂರ ಹದಿನೈದು ಮಾತ್ರ ಸಾಧ್ಯ ಇವ್ರು ನೋಡಿದ್ರೆ ಏಳ್ನೂರ ಹದಿನೆಂಟು ಹದಿನೇಳು ತಂದಿದ್ದಾರೆ ಎಲ್ಲ ಸ್ಟೂಡೆಂಟ್ಸ್ ಬಂದು ಇದು ಹೇಗೆ ಸಾಧ್ಯ ಯಾರಿಗೂ ಈ ಒಂದು ಮಾರ್ಕ್ಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೇಳಿದಾಗ ಎನ್ ಟಿ ಎ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ಯಾರು ಈ ಒಂದು ನೀಟ್ ಕಂಡಕ್ಟ್ ಮಾಡ್ತಾರೆ ಅವ್ರು ಬಂದು ಹೇಳ್ತಾರೆ ಅದು ಯಾವ ಯಾವ್ದೋ ಸೆಂಟರಲ್ಲಿ ಎಕ್ಸಾಮಿನರ್ಗಳು ಕೆಲವು ಸ್ಟೂಡೆಂಟ್ಸ್ಗೆ ಗ್ರೇಸ್ ಮಾರ್ಕ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಅವಾಗ ಎಲ್ಲರೂ ಬಂದ್ಬಿಟ್ಟು ಗ್ರೇಸ್ ಮಾರ್ಕ್ ಕೊಡೋದಕ್ಕೆ ಎಲ್ಲಾದರೂ ಒಂದು ಆರ್ಡರೋ ಅಥವಾ ಎಲ್ಲೋ ಒಂದು ರೂಲ್ಸಲ್ಲೋ ಇರಬೇಕಲ್ವಾ ಯಾಕೆ ಗ್ರೇಸ್ ಮಾರ್ಕ್ ಕೊಟ್ಟರು ಎಷ್ಟು ಮಾರ್ಕ್ ಕೊಟ್ಟರು ಯಾವ ಬೇಸಿಸ್ ಮೇಲೆ ಎಷ್ಟು ಮಾರ್ಕ್ ಕೊಟ್ಟಿದ್ದಾರೆ ಅಂತ ಅದಿಲ್ಲ ಇಲ್ಲ ಎಕ್ಸಾಮಿನರ್ಸು ಡಿಸ್ಕ್ರಿಪ್ಷನ್ ಮೇಲೆ ಕೊಟ್ಟುಬಿಟ್ಟಿದ್ದಾರೆ ಕೆಲವು ಸೆಂಟರ್ಗಳಲ್ಲಿ ಟೈಮ್ ಫುಲ್ ಕೊಟ್ಟಿಲ್ಲ ಅದಕ್ಕೆ ಡಿಸ್ಕ್ರಿಪ್ಷನ್ ಮೇಲೆ ಕೊಟ್ಟುಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಇದು ಸರಿಯಾದ ರೀತಿ ಅಲ್ಲ ಸೊ ನಂತರ ಏನಾಗುತ್ತೆ ಇವರು ಪಾರ್ಲಿಮೆಂಟಲ್ಲೆಲ್ಲ ಮಾತಾಡಿದಾಗ ಮತ್ತು ಸೆಂಟ್ರಲ್ ಎಜುಕೇಶನ್ ಎಜುಕೇಷನ್ ಎಲ್ಲ ಬಂದು ಏನು ಪೇಪರ್ ಲೀಕೇ ಆಗಿಲ್ಲ ಈ ಥರ ಏನೂ ತೊಂದರೆನೇ ಆಗಿಲ್ಲ ಗ್ರೇಸ್ ಮಾರ್ಕ್ ಅಷ್ಟೇ ಇದೆ ಆ ಗ್ರೇಸ್ ಮಾರ್ಕ್ ಇರೋ ಮಕ್ಕಳಿಗೆ ಅದೆಷ್ಟೋ ಮಕ್ಕಳಿಗೆ ಸಾವಿರದ ಐನೂರು ಜನ ಸಾವಿರದ ಐನೂರ ಅರವತ್ತ್ಮೂರು ಜನ ಸ್ಟೂಡೆಂಟ್ಸ್ಗೆ ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರೆ ಅವ್ರಿಗೆ ಮಾತ್ರ ರೀಟೆಸ್ಟ್ ಮಾಡ್ತೀನಿ ಅಂತ ಹೇಳಿಬಿಡ್ತಾರೆ ಆದರೆ ಅದಾದ ನಂತರ ಜೂನ್ ಹತ್ತೊಂಬತ್ತನೇ ತಾರೀಕು ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಒಂದು ಟೆಸ್ಟ್ ಆಗುತ್ತೆ ಅದೇನು ಅಂದರೆ ರಿಸರ್ಚ್ ಫೆಲೋಶಿಪ್ ಅಂದ್ರೆ ಗೌರ್ಮೆಂಟ್ ಫಂಡ್ ಮಾಡುವ ಮಾಡುವಂತಹ ರಿಸರ್ಚ್ ಫೆಲೋಶಿಪ್ಗೆ ಅದನ್ನು ಸಿಗಬೇಕಂದ್ರೆ ಬರೆಯುವಂತಹ ಎಕ್ಸಾಮ್ ಆ ಎಕ್ಸಾಮ್ ನ ಹತ್ತು ಲಕ್ಷ ಸ್ಟೂಡೆಂಟ್ಸ್ ಬರ್ದಿರ್ತಾರೆ ನೆಕ್ಸ್ಟ್ ಡೇ ಎಜುಕೇಶನ್ ಮಿನಿಸ್ಟರ್ ಬಂದು ಹೇಳ್ತಾರೆ ಈ ಎಕ್ಸಾಮ್ ಕ್ಯಾನ್ಸಲ್ ಅಂತ ಯಾಕೆಂದ್ರೆ ಅದರಲ್ಲೂ ಕೂಡ ಪೇಪರ್ ಲೀಕ್ ಆಗಿದೆ ಅಂತ ನೀಟ್ ಮಾತ್ರ ಪೇಪರ್ ಲೀಕ್ ಆಗಿದೆ ಅಂತ ಹೋಗ್ತಾ ಇಲ್ಲ ಇವರು ಇಪ್ಪತ್ನಾಲ್ಕು ಲಕ್ಷ ಸ್ಟೂಡೆಂಟ್ಸ್ ಬರೆದಿರುವಂತಹ ಎಕ್ಸಾಮ್ ದೇಶಾದ್ಯಂತ ಹದಿನೇಳು ಹದಿನೆಂಟು ವರ್ಷದ ಮಕ್ಕಳು ಬರೆದಿರುವಂತಹ ಎಕ್ಸಾಮಲ್ಲಿ ಇಷ್ಟೆಲ್ಲ ನಡೆದಿದ್ರು ಲೀಕ್ ಆಗಿಲ್ಲ ಅಂತ ಹೇಳಿದ್ರು ನಂತರ ಏನಾಗುತ್ತೆ ಇದು ಬರ್ದಿರೋದು ಒಂದು ಲಕ್ಷ ಸೀಟ್ಗೆ ದೇಶಾದ್ಯಂತ ಮೆಡಿಕಲ್ ಸೀಟು ಈ ವರ್ಷ ಇರೋದು ಒಂದು ಲಕ್ಷ ಅದರಲ್ಲಿ ಐವತ್ತೈದು ಸಾವಿರ ಬಂದು ಗೌರ್ಮೆಂಟ್ ಸೀಟು ಇನ್ನಿಕ್ಕಿದೆಲ್ಲ ಪ್ರೈವೇಟ್ ಸೀಟು ಅಂದರೆ ಕಷ್ಟಪಟ್ಟು ಟಾಪ್ ಐವತ್ತೈದು ಸಾವಿರ ಜನದಲ್ಲಿ ಬರಬೇಕು ಈ ಇಪ್ಪತ್ನಾಲ್ಕು ಲಕ್ಷ ಸ್ಟೂಡೆಂಟ್ಸ್ ಅಲ್ಲಿ ಅದರಲ್ಲಿ ಈ ಥರ ಮಾರಿಕೊಂಡು ಪೇಪರ್ ಲೀಕ್ ಮಾಡಿಕೊಂಡು ಎಲ್ಲ ಆಗಿದೆ ಮೊನ್ನೆ ಏನಾಗಿದೆ ಸಿ ಬಿ ಐಗೂ ಕೊಟ್ಟಿದ್ದಾರೆ ಗುಜರಾತ್ ಪೊಲೀಸ್ ಬಿಹಾರಲ್ಲಿ ಗುಜರಾತಲ್ಲಿ ರೆಡ್ ಹ್ಯಾಂಡಾಗಿ ಹಾಕೊಂಡಿದ್ದಾರೆ ಯಾರು ಈ ರೀತಿ ಮಾಡಿದ್ದಾರೆ ಗುಜರಾತಲ್ಲಿ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಲ್ಲಿ ಹೇಳಿದ್ರಂತೆ ಸ್ಟೂಡೆಂಟ್ಸ್ಗೆ ನೀವು ಆನ್ಸರೇ ಮಾಡಬೇಡಿ ಗೊತ್ತಿಲ್ಲ ಅಂದರೆ ಅದನ್ನು ಬ್ಲ್ಯಾಂಕ್ ಬಿಡಿ ಇಲ್ಲಿ ಟೀಚರ್ಸ್ಗಳು ಫಿಲ್ ಮಾಡ್ತಾರೆ ನಿಮ್ಮ ಎಕ್ಸಾಮ್ ಆದ್ಮೇಲೆ ಅಂತ ಹೇಳಿದ್ರಂತೆ ಬಿಹಾರ ನಂತರ ಏನಾಗಿದೆ ಬಿಹಾರಲ್ಲೂ ಕೂಡ ಇದೇ ರೀತಿ ಹಾಕೊಂಡಿದ್ದಾರೆ ನಂತರ ಏನಾಗಿದೆ ಆದರೂ ಕೂಡ ಸೆಂಟ್ರಲ್ ಗವರ್ಮೆಂಟ್ ಬಂದು ಇಲ್ಲ ಯಾವುದೇ ರೀತಿ ಪೇಪರ್ ಲೀಕ್ ಆಗಿಲ್ಲ ಅಂತ ಹೇಳಿದೆ ಹಲವಾರು ಜನ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಇಲ್ಲ ರಿ ಎಕ್ಸಾಮ್ ಆಗಲೇಬೇಕು ಅಂತ ಸ್ಟೂಡೆಂಟ್ಸ್ ಅಲ್ವಾ ಪಾಪ ಅವ್ರ ಭವಿಷ್ಯ ಎಷ್ಟು ಇಟ್ಕೊಂಡಿರ್ತಾರೆ ಮೆಡಿಕಲ್ ಎಕ್ಸಾಮ್ ಬರಿಬೇಕಂತ ಈ ಎಕ್ಸಾಮ್ ಗಳ ಬಗ್ಗೆ ಹೇಳಬೇಕಂದ್ರೆ ನಿಮ್ಗೆ ಗೊತ್ತಿದೆ ಕರ್ನಾಟಕದಲ್ಲಿ ಲಾಸ್ಟ್ ಟೈಮು ಎಲ್ಲ ಹೋರಾಟ ಎಲ್ಲ ಮಾಡಿದ್ವಿ ಈ ಎಕ್ಸಾಮ್ ಗಳ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ಕರ್ನಾಟಕದಲ್ಲೂ ಕೂಡ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಗಳೆಲ್ಲ ಗೊತ್ತಿದೆ ನಿಮಗೆ ಯಾವ ರೀತಿ ಇದೊಂದು ಬಿಸ್ನೆಸ್ ಆಗಿದೆ ಅಂತ ಬಟ್ ಈ ನಾರ್ತ್ ಕಡೆ ಈ ಕೋಟಾ ಅಂತ ಒಂದು ಜಾಗ ಇದೆ ಅಲ್ಲಿ ಏನಂದ್ರೆ ಇದೊಂದು ದೊಡ್ಡ ಬಿಸ್ನೆಸ್ ಇಡೀ ಟೌನ್ ಈ ರೀತಿ ಟ್ಯೂಷನ್ಗಳನ್ನ ತಗೊಳ್ಳುತ್ತೆ ಅಲ್ಲಿ ಸ್ಟೂಡೆಂಟ್ಗಳಿಗೆ ತುಂಬ ಪ್ರೆಷರ್ ಇರುತ್ತೆ ಪಾಪ ಈ ಸಲ ನೀಟ್ ಎಕ್ಸಾಮ್ ಬರೆಯೋದಕ್ಕೂ ಮುಂಚೆ ಒಂದು ಹುಡುಗ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅದು ಚಿಕ್ಕ ಹುಡುಗ ಅವ್ರ ತಂದೆಗೆ ಬರೆದಿರೋದು ಅಪ್ಪ ಸಾರಿ ಈ ರೀತಿ ಕೂಡ ಲೆಟ್ರ್ ಬರೆದಿರೋದು ಸೂಸೈಡ್ ನೋಟಲ್ಲಿ ಈ ಈ ಸಲ ಕೂಡ ನನಗೆ ಪಾಸ್ ಆಗ್ತೀನಿ ಅನ್ನೋ ನಂಬಿಕೆ ಇಲ್ಲ ಅಂತ ಇದು ಮೂರನೇ ಸಲ ನೀಟ್ ಎಕ್ಸಾಮ್ ಬರಿತಾ ಇದೆ ಅವ್ರ ಹುಡುಗ ಅಂದರೆ ಪಾಪ ಒಂದು ಒಂದು ಮೆಡಿಕಲ್ ಸೀಟ್ ಸಿಕ್ಕಿಲ್ಲ ಅಂತ ಇಡೀ ಜೀವನ ಕಳ್ಕೊಳ್ಳೋದಂಥದ್ದು ಏನಿದೆ ಯಾಕೆ ಈ ರೀತಿ ಪ್ರೆಷರ್ ಬೀಳ್ತಾ ಇದೆ ಸ್ಟೂಡೆಂಟ್ಸ್ ಮೇಲೆ ಒಂದು ಕಡೆ ಆ ಪ್ರೆಷರ್ ಆದರೆ ಎಕ್ಸಾಮ್ ಬರೆದ ಮೇಲೆ ಈ ತರ ಮೋಸ ಹೋಗೋದಿದೆಯಲ್ಲ ಯಾರೋ ಬಂದು ಪೇಪರ್ ಲೀಕ್ ಮಾಡಿಕೊಂಡು ನಾನು ಕಷ್ಟಪಟ್ಟು ಓದಿ ಬರ್ದಿರೋ ಎಕ್ಸಾಮಲ್ಲೂ ಕೂಡ ನನಗೆ ಮಾರ್ಕ್ಸ್ ಬರ್ತಿಲ್ಲ ಯಾರು ಬೇರೆಯವ್ರಿಗೆ ಬರ್ತಿದೆ ಅಂತ ಇದು ನಮ್ಮ ಭವಿಷ್ಯದ ಏನು ಯುವ ಜನತೆಯಲ್ಲಿ ನಮ್ಮ ಸಿಸ್ಟಮ್ ಮೇಲೆ ಇರುವಂತಹ ನಂಬಿಕೆಯನ್ನು ಹೋಗ್ಲಾಡ್ಸ್ತಾ ಇದೆ ಅಂದ ಮೇಲೆ ಹೋಗ್ಲಿಸ್ತಾ ಇದೆ ಈಗ ಮುಂದೆ ಈ ಮಕ್ಕಳು ಈ ಸಲ ಮೋಸ ಆಗಿರುವಂತಹ ಮಕ್ಕಳು ಇವತ್ತು ಸುಪ್ರೀಂ ಕೋರ್ಟ್ ಬಂದು ಕ್ಲಿಯರ್ ಆಗಿ ಹೇಳಿದೆ ಯಾಕೆ ಈ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಇದ್ದೀರಿ ಪೇಪರ್ ಲೀಕ್ ಆಗಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಇನ್ನೂ ಯಾಕೆ ನೀವು ಪೇಪರ್ ಲೀಕ್ ಆಗಿಲ್ಲ ಆಗಿಲ್ಲ ಅಂತ ಹೇಳ್ತಿದ್ದೀರ ರಿ ಎಕ್ಸಾಮ್ ಮಾಡಬೇಕಾಗಿ ಬರುತ್ತೆ ಅಫ್ಕೋರ್ಸ್ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ತಿರ್ಗಾ ರಿ ಎಕ್ಸಾಮ್ ಮಾಡೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ ಅಕಸ್ಮಾತ್ ನಿಮಗೆ ಯಾರ್ಯಾರು ಈ ರೀತಿ ಮೋಸ ಮಾಡಿದ್ದಾರೆ ಆ ಸ್ಟೂಡೆಂಟ್ಸ್ಗೆಲ್ಲ ಸೆಗ್ರಿಗೇಟ್ ಮಾಡೋಕ್ಕಾಗಿಲ್ಲ ಅಂದರೆ ಎಕ್ಸಾಮ್ ಮಾಡಲೇಬೇಕಾಗತ್ತೆ ಅದೇ ಲಾಸ್ಟ್ ಲಾಸ್ಟ್ ರೆಸಾರ್ಟ್ ಇರ್ಬೋದು ಆದ್ರೂ ಮಾಡಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ ಆಯ್ತಾ ಕ್ಯಾನ್ ಐ ಸಿ ದ ಫೋಟೋ ಆನ್ ದ ವಾಲ್ ಅದು ಕನ್ನಡದಲ್ಲಿರುವಂತಹ ಸಂವಿಧಾನದ ಪೀಠಿಕೆ ಎನಿವೇಸ್ ನೆಕ್ಸ್ಟ್ ಏನಾಗಿದೆ ಒನ್ ನೇಷನ್ ಒನ್ ಎಕ್ಸಾಮ್ ಅಂತ ಈ ಒಂದು ನೀಟ್ ಸ್ಕ್ಯಾಮ್ ಮಾಡಿದ್ದು ಆ್ಯಸ್ ಯೂಜಲ್ ಒನ್ ನೇಷನ್ ಒನ್ ಫುಡ್ಡು ಒನ್ ನೇಷನ್ ಒನ್ ಲ್ಯಾಂಗ್ವೇಜ್ ಒನ್ ನೇಷನ್ ಒನ್ ಡ್ರೆಸ್ ಕೋಡು ಏನು ತರ್ತಾ ಇದ್ರಲ್ಲ ಈ ಗವರ್ಮೆಂಟು ಅದೇ ರೀತಿ ಒನ್ ನೇಷನ್ ಒನ್ ಎಕ್ಸಾಮ್ ಅಂತ ಮಾಡಿದ್ರು ಹಲವಾರು ರಾಜ್ಯಗಳು ಇದರ ವಿರುದ್ಧ ಮಾತಾಡಿದ್ರು ಫಸ್ಟ್ ಮಾತಾಡಿದೆ ತಮಿಳ್ನಾಡು ಅವರು ಯಾಕೆ ಒನ್ ನೇಷನ್ ಒನ್ ಎಕ್ಸಾಮ್ ಆಗಬೇಕು ನಮ್ಮ ನಮ್ಮ ಎಕ್ಸಾಮ್ ಸ್ಟೇಟ್ ವೈಸ್ ನಾವು ಮಾಡ್ಕೋತಿದ್ವಿ ಯಾಕೆ ಸೆಂಟರ್ ಎಲ್ಲ ತಗೊಂಡು ಈ ರೀತಿ ಹಾಳು ಮಾಡ್ತು ಅಂತ ಅವರು ಮುಂಚೆನೆ ಹೇಳಿದ್ರು ಇದು ಫ್ಲಾ ಇದೆ ಅಂತ ಈ ಸಲ ಪ್ರೂವ್ ಆಯ್ತು ತಮಿಳುನಾಡು ಗವರ್ಮೆಂಟ್ ಅವ್ರು ಹೇಳಿದ್ದು ಕೇರಳ ಕೂಡ ಅದನ್ನೇ ಹೇಳಿತ್ತು ಇವಾಗ ನಮಗೂ ಅನ್ಸುತ್ತೆ ಖಂಡಿತ ಫೆಡರಲ್ ಸ್ಟ್ರಕ್ಚರ್ ವಿರುದ್ಧವಾಗಿದೆ ಇದು ಯಾಕೆಂದ್ರೆ ಎನ್ ಟಿ ಎ ಅಂತ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ಕೊಟ್ಟುಬಿಟ್ಟು ಅವರು ಅವರ ಒಂದು ಎಫಿಷಿಯನ್ಸಿ ಕೂಡ ಇಲ್ಲ ಮೋಸ ಆಗ್ತಾ ಇದ್ರು ಆಗ್ತಾನೆ ಇಲ್ಲ ಅಂತ ಸ್ಟೂಡೆಂಟ್ಸ್ ಹೇಳ್ದಲ್ಲ ಪೊಲಿಟಿಸೈಜ್ ಮಾಡಬೇಡಿ ಪೊಲಿಟಿಸೈಸ್ ಮಾಡಬೇಡಿ ನಾವು ಮಾತಾಡಿಲ್ಲ ಅಂದ್ರೆ ಇದನ್ನ ಪೊಲಿಟಿಕ್ಸ್ ಅಲ್ಲಿ ಅಪೋಸಿಷನ್ ಅವರು ಮಾತಾಡಿಲ್ಲ ಇಪ್ಪತ್ನಾಲ್ಕು ಲಕ್ಷ ಸ್ಟೂಡೆಂಟ್ಸ್ ಜೀವನ ಪ್ರಶ್ನೆ ಏನು ನೀವು ಕೂಡ ಹೇಳ್ತಿದ್ರೆ ಏನೂ ಆಗಿಲ್ಲ ಅಂತ ಅವ್ರು ಟ್ರೈಟಾಗಿ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಪೇಪರ್ ಲೀಕ್ ಆಗಿದೆ ಅಂತ ಕ್ಯಾನ್ ನೀವು ಸೇ ಪೊಲಿಟಿಕಲ್ ಮಾಡಬೇಡಿ ಅಂದರೆ ಅರ್ಥ ಏನು ಅಂದ್ರೆ ನಾವ್ ಯಾರು ಮಾತಾಡಬಾರ್ದು ಅದ್ರ ವಿರುದ್ಧ ಅಂತನ ನೀವು ಮಾಡಿದ್ದೆ ಆಗ್ಬೇಕು ನಾವ್ ಯಾರು ಮಾತಾಡಬಾರ್ದು ಅಂತಾನ ನೆಕ್ಸ್ಟ್ ಏನಾಗಿದೆ ಹ ಈಗ ಎಜುಕೇಶನ್ ಮಿನಿಸ್ಟರ್ ಡಿನೈಲ್ ಅಲ್ಲಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಇಲ್ಲ ರಿ ಎಕ್ಸಾಮ್ ಮಾಡಬಾರ್ದು ಅಂತ ಹೇಳ್ತಾ ಇದೆ ಬಟ್ ನನ್ನ ಪ್ರಕಾರ ಐ ಮೀನ್ ಪರ್ಸ್ನಲಿ ಆಸ್ಕಿಂಗ್ ರಿ ಎಕ್ಸಾಮ್ ಮಾಡಲೇಬೇಕು ಇಲ್ಲಿ ಕೂಡ ಪಿ ಐ ಸ್ಕ್ಯಾಮ್ ಆಯಿತು ಅದನ್ನ ಕೂಡ ರಿ ಎಕ್ಸಾಮ್ ಆಯಿತು ಒಂದೇ ಒಂದು ಸ್ಟೂಡೆಂಟ್ಗೂ ಮೋಸ ಆಗಬಾರ್ದು ಈಗ ಹಲವಾರು ಸರ್ಕಾರಗಳು ರಾಜಸ್ಥಾನ್ ಸರ್ಕಾರ ಒಂದು ಒಳ್ಳೆ ಬಿಲ್ ತಂದಿತ್ತು ಅದೇ ಮಾದರಿ ನಮ್ಮ ಸರ್ಕಾರ ಕೂಡ ಕ್ಯಾಬಿನೆಟಲ್ಲಿ ಒಂದು ಬಿಲ್ ಇಟ್ಟಿದೆ ಇಂತಹ ಒಂದು ಯಾವುದೇ ಪ್ರಿಯಾಂಕ್ ಖರ್ಗೆ ಸರ್ ಅವರ ನೇತೃತ್ವದಲ್ಲಿ ಅವರೇ ಇಟ್ಟಿರುವಂತಹ ಬಿಲ್ ಮಿನಿಸ್ಟರ್ಸ್ ಬಿಲ್ ಏನಂತ ಅಂದರೆ ಇಂತಹ ಯಾವುದೇ ಒಂದು ಅಕ್ರಮ ನಡೆದ್ರು ಯಾವುದೇ ಒಂದು ರೆಕ್ರೂಟ್ಮೆಂಟಲ್ಲಿ ಅದು ಯಾವುದೇ ಒಂದು ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಡೆದ್ರು ಅದರಲ್ಲಿ ಇನ್ವಾಲ್ವ್ ಆಗಿರೋರಿಗೆ ಜೈಲು ಶಿಕ್ಷೆನೂ ಇರುತ್ತೆ ಮತ್ತೆ ಫೈನ್ ಕೂಡ ಇರುತ್ತೆ ಒಂದು ಕೋಟಿ ವರ್ಗು ಫೈನ್ ಇರುತ್ತೆ ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಅವರ ಆಸ್ತಿನೂ ಜಪ್ತಿ ಮಾಡ್ತಾರೆ ಸ್ಟೂಡೆಂಟ್ಸ್ ನ ಇನ್ವಾಲ್ವ್ ಮಾಡ್ಕೊಂಡು ಯಾವುದೇ ಒಂದು ಗೌರ್ಮೆಂಟ್ ಸರ್ವೆಂಟ್ ಆಗಿರ್ಲಿ ಅವರು ಯಾವುದೇ ಟೀಚರ್ ಆಗಿರ್ಲಿ ಯಾವುದೇ ಒಂದು ಡೀಲರ್ ಆಗಿರ್ಲಿ ಬ್ರೋಕರ್ ಆಗಿರ್ಲಿ ಮಿಡಲ್ ಮೆನ್ ಆಗಿರ್ಲಿ ಯಾರೇ ಆಗಿರ್ಲಿ ಈ ರೀತಿ ಒಂದು ನಮ್ಮ ಸರ್ಕಾರ ಕೂಡ ಒಂದು ಬಿಲ್ನ ತರ್ತಾ ಇದೆ ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಈ ತರ ಕರಪ್ಷನ್ ಮಾಡಿಕೊಂಡು ಡಾಕ್ಟರ್ ಆದವರು ಎಂತಹ ಡಾಕ್ಟರ್ ಆಗೋದಕ್ಕೆ ಸಾಧ್ಯ ಯೋಚನೆ ಮಾಡಿ ಮುಂದೆ ನಮ್ಮ ದೇಶದಲ್ಲಿ ಎಂತಹ ಡಾಕ್ಟರ್ಗಳು ತಯಾರಾಗ್ತಾರೆ ಈ ಥರ ದುಡ್ಡು ಕೊಟ್ಬಿಟ್ಟು ಡಾಕ್ಟರ್ ಸೀಟ್ ತೊಗೊಳಕ್ಕೆ ದುಡ್ಡು ಕೊಟ್ಟವರು ಅವರು ಎಮ್ ಬಿ ಬಿ ಎಸ್ ಮಾಡೋವಾಗ ಏನಾದ್ರು ಓದೋಕ್ಕೆ ಸಾಧ್ಯನಾ ಯೋಚನೆ ಎನಿ ವೇಸ್ ನಾನೀಗ ಕ್ವೆಶನ್ಸ್ ತೊಗೊಳ್ತೀನಿ ಕಮ್ಯಾಂಟ್ಸ್ ನಮಸ್ತೆ ಮೇಡಮ್ ನಮಸ್ತೆ ದೇವರಾಜ್ ಅವರೇ ಹಾಯ್ ಮಧು ಹಾಯ್ ಹಾಯ್ ಅವ್ರೆಸ್ ನಿಜ ಮೇಡಮ್ ಹಂಡ್ರೆಡ್ ಪರ್ಸೆಂಟ್ ಚಂದ್ರಶೇಖರ್ ಅವರು ಓಕೆ ಥ್ಯಾಂಕ್ಸ್ ಎಕ್ಸ್ಪ್ಲೈನಿಂಗ್ ವಿಜಯ್ ಕುಮಾರ್ ಸರ್ ಯು ವೆಲ್ಕಮ್ ಸರ್ ಬಿ ಎಸ್ ದಯಾನಂದ್ ಗೌಡ ಅವರು ಇದಕ್ಕೆ ಸರ್ಕಾರ ಮಾತ್ರ ಹೊಣೆನಾ ಅಥವಾ ವಿರೋಧ ಪಕ್ಷ ಹೊಣೆನಾ ಅಥವಾ ಸಾರ್ವಜನಿಕರ ಅಥವಾ ವಿದ್ಯಾರ್ಥಿಗಳು ಹೊಣೆನ ಕರೆಕ್ಟಾಗಿ ತಿಳಿಸಿ ಖಂಡಿತ ವಿದ್ಯಾರ್ಥಿಗಳು ಕೂಡ ಯಾವತ್ತು ಇಂಥದಕ್ಕೆ ಬೀಳ್ತಾರೆ ಆವಾಗ ಆಕ್ಚುಲಿ ದುಡ್ಡು ಕೊಡೋರು ಇದ್ರೆ ಅಲ್ವಾ ಮಿಡಲ್ ಮೆನ್ ಕೂಡ ಹುಟ್ಕೋತಾರೆ ಬಟ್ ಸರ್ಕಾರ ಕರೆಕ್ಟ್ ಆಗಿರುವಂತಹ ಮೆಷರ್ಸ್ ತಗೊಳ್ಳೇಬೇಕು ಎಲ್ಲರೂ ಒಂದು ಒಂದು ಸೊಸೈಟಿಯ ಮೇಲೆ ಎಲ್ಲರೂ ಅವರವರ ಕಾಂಟ್ರಿಬ್ಯೂಷನ್ ಇರಬೇಕು ಒಂದು ಕ್ಲೀನ್ ಆಗಿ ಒಂದು ಎಕ್ಸಾಮ್ ನಡೆಸೋದಕ್ಕೆ ಸ್ಟೂಡೆಂಟ್ಸ್ ನಾನು ಈ ಕಾಂಪಿಟೇಟಿವ್ ಎಕ್ಸಾಮ್ ಆಸ್ಪೀರಿಯನ್ಸ್ ಸ್ಟೂಡೆಂಟ್ಸ್ ಅಲ್ಲಿ ಹೇಳ್ತಾ ಇದ್ದೆ ಅದನ್ನೇ ಲಾಸ್ಟ್ ಟೈಮ್ ಹೇಳಿದೆ ವೆರಿ ಸ್ಟ್ರಿಕ್ಟ್ಲಿ ಒಂದು ಪಿ ಡಬ್ಲ್ಯೂ ಡಿ ಎಕ್ಸಾಮ್ ಆದಾಗ ಈ ರೀತಿ ಸ್ಟೂಡೆಂಟ್ಸ್ ಬರ್ತಾ ಇದ್ರು ಮೇಡಮ್ ಇಂಟರ್ವ್ಯೂಗೆ ಎಪ್ಪತ್ತು ಲಕ್ಷ ಕೇಳ್ತಾ ಇದ್ದಾರೆ ನಲ್ವತ್ತು ಲಕ್ಷ ಕೇಳ್ತಾ ಇದ್ದಾರೆ ಅವಾಗ ಒಂದು ವಿಡಿಯೋ ಮಾಡಿ ಹೇಳಿದೆ ಕೆಪಿಎಸ್ ಸಿಲಿ ಒಂದು ಇಂಟರ್ವ್ಯೂ ಮಾರ್ಕ್ಸ್ ಕಮ್ಮಿ ಮಾಡಿಸ್ತೀವಿ ಯಾಕೆಂದ್ರೆ ಅದು ಮ್ಯಾಟ್ರ್ ಆಗಬಾರ್ದು ನಿಮ್ ರಿಟರ್ನ್ ಎಕ್ಸಾಮ್ ಮಾರ್ಕ್ಸ್ ಇಂದ ನಿಮಗೆ ಸಿಗ್ಬೇಕು ಯಾಕೆಂದ್ರೆ ಅಲ್ಲೇ ಆಟ ಆಡೋದವ್ರು ದುಡ್ಡು ತಗೊಂಡು ಅಂದ್ಬಿಟ್ಟು ನಾವು ಅದಕ್ಕೊಂಚೂರು ಹೋರಾಟ ಮಾಡಿದ್ವಿ ಅವಾಗ ನಾನು ಹೇಳಿದ್ದೆ ಏನಂತ ನಿಮ್ಮ ಅನ್ಕೊಂಡ್ರೆ ಇವಾಗ ಈ ಕರಪ್ಷನ್ ಎಲ್ಲ ಸಿಕ್ಕ ಸಿಕ್ಕಾಕೊಳ್ಳಲ್ಲ ಅಂತ ಒಂದು ಕಾಲ ಇತ್ತು ಅವೆಲ್ಲ ಮಾಡ್ತಾ ಇದ್ರು ಬಟ್ ಇವಾಗ ದಿಸ್ ಇಸ್ ನಾಟ್ ದ ಟೈಮ್ ಇವಾಗ ಎಲ್ಲ ಎಚ್ಚೆತ್ಕೊಂಡಿದ್ದಾರೆ ಎವ್ರಿ ಒನ್ ಇಸ್ ಅವೇರ್ ಅಂಡ್ ಯು ಕೆನ್ ನಾಟ್ ಗೆಟ್ ಅವೇ ವಿತ್ ಇಟ್ ಯಾವ ಸ್ಟೂಡೆಂಟ್ಸ್ಗೂ ನೋಡಿ ಒಂದು ಮೆಡಿಕಲ್ ಸೀಟೋ ಅಥವಾ ಒಂದು ಪಿ ಎಸ್ ಐ ಆಗಕ್ಕೋ ಅಥವಾ ಒಂದು ಕೆ ಎಸ್ ಆಫೀಸರ್ ಆಗಕೋ ಹೋಗ್ಬಿಟ್ಟು ಇಡೀ ಜೀವನ ಹಾಳು ಮಾಡ್ಕೋಬೇಡಿ ಅದೆಷ್ಟು ಜನ ಸ್ಟೂಡೆಂಟ್ಸ್ ಜೀವನ ಹಾಳು ಮಾಡ್ಕೊಂಡಿದ್ದಾರೆ ಇದರಿಂದ ಹ್ಮ್ ಅದ್ರ ಬದಲು ಇನ್ನೊಂದು ಅಟೆಂಪ್ಟ್ ಕೊಡ್ಬೋದು ಯಾವುದು ಇಲ್ವಾ ಜೀವನದಲ್ಲಿ ಸಾವಿರಾರು ದಾರಿಗಳಿದೆ ಮೇಲ್ ಬರೋದಕ್ಕೆ ಅದು ಒಂದೇ ದಾರಿ ಅಲ್ಲ ಈ ರೀತಿ ಮಾಡಿಕೊಂಡು ನಿಮ್ಮ ನಿಮ್ಮ ಒಂದು ಕರಿಯರ್ನ ಶುರುನೇ ಇಷ್ಟು ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಲ್ಲದೆ ದುಡ್ಡು ಕೊಟ್ಟು ಮಾಡ್ಕೋಬೇಕಂದ್ರೆ ನೀವು ಕರಿಯರಲ್ಲಿ ಮುಂದೆ ಬರ್ತೀರಾ ಅಂತ ಅನ್ಸುತ್ತಾ ನಿಮಗೆ ಮುಂಜೆ ಯಾವತ್ತೋ ಒಂದು ದಿನ ಸಿಕ್ಕಾಕೊಂಡೇ ಸಿಕ್ಕಾಕುತ್ತೀರಾ ಇದೊಂದು ಡಿಸಾಸ್ಟರ್ ಆಗೇ ಆಗುತ್ತೆ ಸೊ ಡೋಂಟ್ ಗೋ ಫಾರ್ ಇಟ್ ಇದನ್ನ ಸ್ಟೂಡೆಂಟ್ಸ್ ಫಸ್ಟ್ ಹೇಳಬೇಕು ಆಮೇಲೆ ಅವ್ರ ತಂದೆ ತಾಯಿ ಹೇಳಬೇಕು ಈ ಕಡೆ ಗವರ್ಮೆಂಟ್ ಕೂಡ ಗವರ್ಮೆಂಟ್ ಅಲ್ಲಿರುವಂತಹ ಆಫೀಸರ್ಸ್ ಆಗ್ಬೋದು ಟಾಪ್ ಮೋಸ್ಟ್ ಪೀಪಲ್ ಆಗ್ಬೋದು ಸರಿಯಾಗಿರುವಂತಹ ಮೆಷರ್ಸ್ ತಗೋಬೇಕು ಹ್ಮ್ ನಮಸ್ತೆ ಮೇಡಮ್ ಹೇಗಿದ್ದೀರಾ ಅಕ್ಕರಿ ನಮ್ಮ ಕರ್ನಾಟಕ ಜನತೆಗೆ ನೀವು ಬೇಕು ಮಂಜೂರ್ ಥ್ಯಾಂಕ್ ಯು ಓಕೆ ಅಕ್ಕ ನೀವು ಮಿಲಿಟರಿಲಿ ಕೆಲಸ ಮಾಡಿ ಇಲ್ಲ ಕಾಂಗ್ರೆಸ್ ಪಕ್ಷ ಒಳಗೆ ಕೆಲಸ ಮಾಡಿ ಪ್ರಮೋದ್ ಅವರೇ ನಾನು ಮಿಲ್ಟ್ರಿಯಲ್ಲೂ ಆಫೀಸರ್ ಆಗಿದ್ದೀನಿ ಐ ಆಮ್ ಅನ್ ಇಂಡಿಯನ್ ಆಫ್ ಆರ್ಮಿ ಆಫೀಸರ್ ಕಮಿಷನ್ಡ್ ಇನ್ ಟೆರಿಟೋರಿಯಲ್ ಆರ್ಮಿ ಬಟ್ ಐ ಹ್ಯಾವ್ ಟೇಕನ್ ಇಟ್ ಪಾರ್ಟ್ ಟೈಮ್ ಸೊ ನಾನು ಪೊಲಿಟಿಕ್ಸಲ್ಲೂ ಇರ್ಬೋದು ಮಿಲಿಟ್ರಿಯಲ್ಲೂ ಇರ್ಬೋದು ಸಚಿನ್ ಪೈಲಟ್ ಅನುರಾಗ್ ಠಾಕೂರ್ ಸಚಿನ್ ಪೈಲಟ್ ಅವರು ಕಾಂಗ್ರೆಸ್ಸಿನ ರಾಜಸ್ಥಾನದ ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದರು ಅನುರಾಗ್ ಠಾಕೂರ್ ಅವರು ಈ ಹಿಂದಿನ ಮೋದಿ ಅವರ ಸರ್ಕಾರದ ಕೇಂದ್ರ ಸಚಿವರಾಗಿದ್ದರು ಆಯಿತಾ ಅವರಿಬ್ರು ಕೂಡ ಟೆರಿಟೋರಿಯಲ್ ಆರ್ಮಿಯಲ್ಲಿದ್ದಾರೆ ನನ್ನ ರೀತಿಯೇ ಅವರು ಕೂಡ ರೆಕ್ರೂಟ್ ಆಗಿದ್ದು ಸೊ ನಾನು ಈಗ ಐ ಆಮ್ ಡಿಸೆಂಬಾಡಿ ನನ್ನ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ ಇನ್ನು ಮುಂದಿನ ವರ್ಷದವರೆಗೂ ನಾನು ಪಾಲಿಟಿಕ್ಸಲ್ಲಿ ಇರ್ತೀನಿ ಮುಂದಿನ ವರ್ಷ ಕೂಡ ಯಾವ ಗ್ಯಾಪಲ್ಲಿ ಮಾತ್ರ ನಾನು ಮೇಲಿಟ್ರಿಯಲ್ಲಿ ಇರ್ತೀನಿ ಅಲ್ಲಿವರೆಗೂ ಅಷ್ಟೇ ನಾನು ಯಾವುದೇ ಒಂದು ಕಮೆಂಟ್ ಮಾಡೋದಿಲ್ಲ ಪೊಲಿಟಿಕಲ್ ಇಶ್ಯೂಸ್ ಮೇಲೆ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಅದರ್ವೈಸ್ ಐ ಮೈ ಫುಲ್ ಟೈಮ್ ಕರಿಯರ್ ಈಸ್ ಪಾಲಿಟಿಕ್ಸ್ ನಿಮ್ಮ ಪ್ರಕಾರ ಹೂ ಇಸ್ ರೆಸ್ಪಾನ್ಸಿಬಲ್ ಲೈಕ್ ನಾನು ಈಗ ತಾನೆ ಹೇಳಿದೆ ಅಲ್ವಾ ಅದಕ್ಕೆ ಆನ್ಸರ್ ಮಾಡಿದ್ದೀನಿ ಅನಿಸುತ್ತೆ ಕ್ಯಾನ್ ಐ ಸಿ ಫೋಟೋ ಇನ್ ದ ವಾಲ್ ಓಕೆ ಐಕ್ ಯು ಟು ದ ಫೋಟೋ ಇನ್ ದ ವಾಲ್ ಇದು ಸರಸ್ವತಿ ಇದು ನಮ್ಮ ಎಂಬ್ಲಮ್ ಇದು ನನ್ನ ಬುಕ್ ರಾಕ್ ಇದು ಶ್ರೀಕೃಷ್ಣ ನಂಗೆ ತುಂಬ ಇಷ್ಟ ಆಗಿರುವಂತಹ ಒಂದು ವಿಗ್ರಹ ಇದು ನಮ್ಮ ಸಂವಿಧಾನದ ಪೀಠಿಗೆ ಕನ್ನಡದಲ್ಲಿರೋದು ಓಕೆ ದಿಸ್ ಇಸ್ ಮೈ ಸ್ಟಾಗಿ ರೂಮ್ ಎನಿವೇಸ್ ಬ್ರೈಬ್ ಇನ್ ಎಜುಕೇಷನ್ ಸಿಸ್ಟಮ್ ಆಸ್ ವೆಲ್ ಎಸ್ ನಿಮ್ಮ ಮಾತುಗಳು ನನಗೆ ಯಾವಾಗಲೂ ಸ್ಫೂರ್ತಿ ಶಿವಕುಮಾರ್ ಅವರು ಥ್ಯಾಂಕ್ ಯು ಶಿವ್ಕುಮಾರ್ ಅವರೇ ಅಕ್ಕರಿ ಕರ್ನಾಟಕಗೆ ನೀವು ಒಂದು ಹೆಮ್ಮೆ ಇದ್ದೀರಿ ನಿಮ್ಮ ನಾರ್ತ್ ಕರ್ನಾಟಕ ಕನ್ನಡನೇ ಚೆಂದ ನೀವು ನಮ್ಮ ಯೂತ್ ಐಕಾನ್ ಮೇಡಮ್ ಥ್ಯಾಂಕ್ ಯು ಮೀ ಫ್ರಮ್ ಕೇರಳ ಅಟ್ ವಾಯನಾಡ್ ವರ್ಗ್ ಎಸ್ ಹಾಯ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಐ ಡೋಂಟ್ ಥಿಂಕ್ ಯು ಅಂಡರ್ಸ್ಟ್ಯಾಂಡ್ ಎನಿಥಿಂಗ್ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ನಂಗೆ ಮಲಯಾಳಂ ಬರೋಲ್ಲ ತಮಿಳು ತೆಲುಗು ಬರುತ್ತೆ ಹಿಂದಿ ಬರುತ್ತೆ ಇಂಗ್ಲೀಷ್ ಬರುತ್ತೆ ಹಾಯ್ ಮೇಡಮ್ ನಿಮ್ಮ ಪ್ರತಿಯೊಂದು ಹೋರಾಟಕ್ಕೆ ನನ್ನ ಬೆಂಬಲವಿದೆ ಮೇಡಮ್ ಮಹೇಶ್ ಕುಮಾರ್ ಥ್ಯಾಂಕ್ ಯು ಸರ್ ರೀ ನೀವು ಮಿಲ್ಟ್ರಿಯಲ್ಲಿ ಕೆಲಸ ಮಾಡ್ತೀರಾ ಅಥವಾ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತೀರಾ ಸಿದ್ದು ಸುಪ್ಪಿ ಈ ತಾನೇ ಹೇಳಿದೆ ಸಿದ್ದು ಅವರೇ ಎರಡರಲ್ಲೂ ಮಾಡ್ತೀನಿ ಮಿಲ್ಟ್ರೀಲಿರುವಾಗ ಕಾಂಗ್ರೆಸ್ ಕೆಲಸ ಮಾಡಲ್ಲ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡೋವಾಗ ಮಿಲ್ಟ್ರೀಲಿ ಮಾಡೋದಿಲ್ಲ ನಾನು ಇರೋದು ಟೆರಿಟೋರಿಯಲ್ ಆರ್ಮಿಯಲ್ಲಿ ಆಮ್ ಅ ಕಮಿಷನ್ ಆಫೀಸರ್ ಆ್ಯಂಡ್ ಟೆರಿಟೋರಿಯಲ್ ಆರ್ಮಿ ಓಕೆ ನಮಸ್ತೆ ಮೇಡಮ್ ಜೈ ಭೀಮ್ ಜೈ ಭೀಮ್ ನೀಟ್ ಪರೀಕ್ಷೆಯಿಂದ ಹೊರಗಡೆ ಬಂದು ಕರ್ನಾಟಕ ಮಾದರಿ ಸಿಟಿ ವ್ಯವಸ್ಥೆಗೆ ಬರಲು ಸಾಧ್ಯವಿದೆ ಪಮ್ಮಿ ಪಾಟೀಲ್ ಖಂಡಿತ ಈ ಹಿಂದೆ ಸಿಟಿನೇ ಅಲ್ವಾ ಬರಿತಾ ಇದ್ದಿದ್ದು ಮೆಡಿಕಲ್ ಎಕ್ಸಾಮ್ಗೆ ಎಲ್ಲರೂ ಸೀಟಿನೇ ಬರಿತಾ ಇದ್ದಿದ್ದು ನನ್ನ ಬ್ಯಾಚಲ್ಲೂ ಕೂಡ ಸೀಟಿನೇ ಬರಿತಾ ಇದ್ದಿದ್ದು ಬಟ್ ಆಮೇಲೆ ಈ ನೀಟ್ ಎಕ್ಸಾಮ್ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಥರ್ಟಿನಿಂದ ನೀಟ್ ಎಕ್ಸಾಮ್ ಸ್ಟಾರ್ಟ್ ಆಗಿದ್ದು ನಾನು ಕೂಡ ಸೀಟಿನೇ ಬರೆದಿರೋದು ಅದು ಮೆಡಿಕಲ್ಗೆ ಮತ್ತು ಇಂಜಿನಿಯರಿಂಗ್ ಎರಡಕ್ಕೂ ಎಂಟ್ರೆನ್ಸ್ ಇತ್ತು ಇವಾಗ ಸಿಟಿ ಬರೀ ಇಂಜಿನಿಯರಿಂಗ್ ಎಂಟ್ರೆನ್ಸ್ ಇದೆ ಯಾಕೆಂದರೆ ಎಲ್ಲ ಸ್ಟೂಡೆಂಟ್ಸು ಕಂಪಲ್ಸರಿ ನೀಟ್ ತಗೋಬೇಕು ಮೆಡಿಕಲ್ ಎಕ್ಸಾಮ್ ಬೇಕಂದರೆ ಖಂಡಿತ ಮಾಡ್ಬೋದು ವಾಪಸ್ ನಮ್ಮ ಸ್ಟೇಟ್ಗೆ ತಗೋಬಹುದು ನಮ್ಮ ಸ್ಟೇಟಲ್ಲಿರೋ ಮಕ್ಕಳು ಬರೆಯೋದಕ್ಕೆ ನನ್ನ ಓಕೆ ಸೂಪರ್ ಮೇಡಮ್ ಸೂಪರ್ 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 ಓಕೆ ಥ್ಯಾಂಕ್ ಯು ವೆರಿ ಮಚ್ ಖುಷಿ ಆಯಿತು ನಿಮ್ಮ ಜೊತೆ ಎಲ್ಲ ಮಾತಾಡಿ ಇನ್ನೇನು ಕಮೆಂಟ್ಸ್ ಇಲ್ಲ ಎಲ್ಲ ಹಾಯ್ ಹಾಯ್ ಚೆನ್ನ ಚೆನ್ನಾಗಿದ್ದೀರಾ ಹೀಗಿದ್ದೀರಾ ಹೀಗೆ ಇದ್ದೀರಾ ಮತ್ತು ಥ್ಯಾಂಕ್ ಯು ಎಷ್ಟು ಹೇಳ್ತಾ ನಾನು ಲೈವ್ ಮುಗಿಸ್ತೀನಿ ಧನ್ಯವಾದಗಳು ಹ್ಯಾವ್ ಅ ಗುಡ್ ನೈಟ್